ನಮಸ್ತೆ ಎಲ್ಲರಿಗೂ. ಏನಪ್ಪ ಇವತ್ತು ಮುದ್ದೆ ತೋರಿಸ್ತಾ ಇದ್ದಾರೆ ಅಂತ ಅನ್ಕೋತಾ ಇದ್ದೀರಾ? ಹೌದು, AMC ಅವರ ಪಾತ್ರೆಯಲ್ಲಿ ಮುದ್ದೆ ಹೇಗೆ ಮಾಡೋದು ಅಂತಂದು ತುಂಬ ಜನ ಕೇಳ್ತಾಯಿದ್ರು. ನಾನು ಎಲ್ಲೇ ಡೆಮೋಗೆ ಹೋದ್ರೂ ಕೂಡ ಮುದ್ದೆ ಹೇಗೆ ಮಾಡ್ತೀರಾ ನಮಗೆ ತೋರಿಸಿ ಅಂತ ಹೇಳ್ತಾಯಿದ್ರು. ಹಾಗಾಗಿ ಇವತ್ತು ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ AMC ಅವರ ಪಾತ್ರೆ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು ನೀರು ಹಾಕ್ತಾಯಿದ್ದೀನಿ ನೋಡಿ. ನೀವು ಎಷ್ಟು ಮುದ್ದೆ ಮಾಡ್ತಾಯಿದ್ದೀರಾ ಅನ್ನೋದ್ರ ಮೇಲೆ ನೀರನ್ನ ಹಾಕಿ, ಹಾಗೆಯೇ ನಾನಿಲ್ಲಿ ಸ್ವಲ್ಪ ಉಪ್ಪನ್ನ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈ ಲಿಡ್ಡಲ್ಲಿ ನೀವು ನೋಡ್ತಾ ಇರ್ಬೋದು ಟೆಂಪ್ರೇಚರು. ಇದು ನಮಗೆ ಇಲ್ಲಿ ರೆಡ್ ಕಲರ್ ಏನಿದೆ ಅಲ್ಲ ನೀಡಲ್ಲು, ಇದು ನಮಗೆ 98ಗೆ ಬಂತು ಅಂತಂದರೆ ನೀರು ಕುದೀತಾ ಇದೆ ಅಂತಲೇ ಅರ್ಥ. ನಾವು ಪದೇ ಪದೇ ಲಿಡ್ನ ತೆಗಿಬೇಕು ನೋಡಬೇಕು ಅನ್ನೋ ಅಂಥ ಅವಶ್ಯಕತೆ ಇಲ್ಲ. ನೋಡಿ, 98ಗೆ ಬಂದಾಯಿತು, ನೀರು ಸಹಿತ ಕುದೀತಾ ಇದೆ. ನಾನಿವಾಗ ಇದಕ್ಕೆ ರವೆನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಜೋಳದ ಮುದ್ದೆ ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲಿ ನಾವು ಜೋಳದ ಮುದ್ದೆ ಮಾಡುವಾಗ ಈ ರೀತಿಯಾಗಿ ರವೆ ಹಾಕಿ ರವೆ ಕುದಿ ಬಂದ ಮೇಲೆ ಹಿಟ್ಟನ್ನ ಹಾಕ್ತಾಯಿದ್ವಿ. ಇದರಲ್ಲೂ ಕೂಡ ನಾನು ರವೆ ಹಾಕಿದ ತಕ್ಷಣವೇ ನೀರು ಆವಾಗಲೇ ಕುದೀತಾ ಇದೆ. ನಾನು ಹಿಟ್ಟನ್ನ ಕೂಡ ಇಲ್ಲಿ ಹಾಕ್ತಾಯಿದ್ದೀನಿ. ಈ ಹಿಟ್ಟನ್ನ ನೀವು ಹಾಕಿದ್ದಾದಮೇಲೆ ಮುದ್ದೆನ ಯಾವ ರೀತಿಯಾಗಿ ನೀವು ಕೂಡಿಸ್ತೀರಾ ಅಲ್ವಾ, ಸೇಮ್ ಅದೇ ರೀತಿಯಾಗಿ ಮುದ್ದೆನ ಕೂಡಿಸ್ಕೊಂಡ್ಬಿಡಿ. ನಾವೆಲ್ಲ ಏನು ಮಾಡ್ತೀವಿ ಅಂತಂದರೆ ನೀರಿಗೆ ಹಿಟ್ಟನ್ನ ಹಾಕಿಬಿಟ್ಟು ಸ್ವಲ್ಪ ಹೊತ್ತು ಕುದಿಲಿಕ್ಕೆ ಬಿಡ್ತೀವಲ್ವ, ಇಲ್ಲಿ ಆ ಥರ ಏನಿಲ್ಲ. ನಾವು ಹಿಟ್ಟು ಹಾಕಿದ ತಕ್ಷಣವೇ ಮುದ್ದೆಗೆ ಕಲಸೋ ಹಾಗೆ ನಾವು ಇಲ್ಲಿ ಕೈಯಾಡಬಹುದು. ನೀವು ನೋಡ್ತಾ ಇರಬಹುದು, ಸ್ವಲ್ಪನೂ ಗಂಟಾಗ್ತಾ ಇಲ್ಲ. ಹಾಗೆಯೇ ನಾವು ಮುದ್ದೆನ ಯಾವ ರೀತಿಯಾಗಿ ಮಾಮೂಲಾಗಿ ಕೂಡಿಸ್ತೀವಲ್ವ ಅದೇ ರೀತಿಯಾಗಿ ನಾನು ಇಲ್ಲಿ ಕೂಡಿಸ್ತಾ ಇದ್ದೀನಿ. ತುಂಬ ಫಾಸ್ಟಾಗಿ ಆಗುತ್ತೆ, ಹಾಗೆ ತುಂಬಾ ಸ್ಮೂತಾಗಿ ತುಂಬ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್ ಮುದ್ದೆ. ಇವಾಗ ನಾನು ಇದಕ್ಕೆ ಮತ್ತೆ ಲಿಡ್ನ ಮುಚ್ತಾ ಇದ್ದೀನಿ ನೋಡಿ. ಈ ಲಿಡ್ಡು ನಮಗೆ ಇದರಲ್ಲಿ ನೀವು ರೆಡ್ ಕಲರ್ ಮಾರ್ಕ್ ಏನು ನೋಡ್ತಾ ಇದ್ದೀರಾ ಅಲ್ವಾ, ಇದು ಮತ್ತೆ 98ಗೆ ಬರಬೇಕು. ನಾನು ಇವಾಗ ಮುದ್ದೆ ಎಲ್ಲ ಕಲಸಿಟ್ಟಿರೋದ್ರಿಂದ ನಾನು ಒಲೆ ಉರಿ ಕೂಡ ನಾನು ಕಡಿಮೆ ಇಟ್ಟಿದ್ದೀನಿ, ಸಿಮ್ಮಲ್ಲೇ ಇಟ್ಟಿದ್ದೀನಿ. ನೋಡ್ತಾ ಇರಬಹುದು ನೀವು, ಆವಾಗಲೇ ನಮಗೆ 98ಗೆ ಬರ್ತಾ ಇದೆ ರೆಡ್ ಕಲರ್ ಮಾರ್ಕು. ಇದು 98ಗೆ ಬಂತು ಅಂತಂದರೆ ನೀವು ಒಲೆನ ಆಫ್ ಮಾಡ್ಕೊಂಬಿಡಿ, ಅಲ್ಲಿಗೆ ಮುದ್ದೆ ರೆಡಿಯಾಗಿದೆ ಅಂತಲೇ ಅಂದ್ಬಿಟ್ಟು. ಈಗ ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ನಾನಿವತ್ತು ಮಾವಿನಕಾಯಿ ಚಟ್ನಿ ಮಾಡ್ತಾಯಿದ್ದೀನಿ. ಅದಕ್ಕೆ ಬೇಕಾಗಿರ್ತಕ್ಕಂತಹ ಸಾಮಗ್ರಿಗಳು ಕರಿಬೇವು, ಕೊತ್ತಂಬರಿ, ಒಣ ಕೊಬ್ಬರಿ, ಹಾಗೆಯೇ ಹುರಿದಿರ್ತಕ್ಕಂತಹ ಹಸಿಮೆಣಸಿನ್ಕಾಯಿ, ಕಡಲೆ, ಶೇಂಗಾ, ಸ್ವಲ್ಪ ಅರಿಶಿನ, ಉಪ್ಪು, ಬೆಳ್ಳುಳ್ಳಿ, ಸ್ವಲ್ಪ ಬೆಲ್ಲ ಮತ್ತು ಮಾವಿನಕಾಯಿ ಹೆಚ್ಕೊಂಡಿದ್ದೀನಿ ಚಿಕ್ಕದಾಗಿ, ತೋತಾಪುರಿ ಕಾಯಿ. ಇಷ್ಟನ್ನು ನಾವು ಮಾವಿನಕಾಯಿ ಚಟ್ನಿಗೆ ಬಳಸ್ತಾ ಇದ್ದೀವಿ. ಒಂದು ಮಿಕ್ಸಿಯಲ್ಲಿ ನೀವು ಇಲ್ಲಿ ಇರ್ತಕ್ಕಂತಹ ಎಲ್ಲ ಪದಾರ್ಥಗಳನ್ನು ಹಾಕಿ ಸ್ವಲ್ಪ ನೀರನ್ನ ಹಾಕಿ ಮಿಕ್ಸಿ ಮಾಡಿ ಈ ರೀತಿಯಾಗಿ ತರಿ ತರಿಯಾಗಿ ಮಿಕ್ಸಿ ಮಾಡ್ಕೊಂಡಾದಮೇಲೆ ನಾನು ಲಾಸ್ಟಿಗೆ ಮಾವಿನಕಾಯಿನ ಸೇರಿಸ್ತಾ ಇದ್ದೀನಿ. ಮಾವಿನಕಾಯಿನೂ ಹಾಕಿಬಿಟ್ಟು ಚಟ್ನಿನ ರುಬ್ಕೊಂಬಂದ್ಬಿಡೋಣ.
ನೋಡಿ, ಎಷ್ಟು ಚೆನ್ನಾಗಿ ಚಟ್ನಿ ರೆಡಿಯಾಗಿದೆ ಅಲ್ವಾ? ಇದಕ್ಕೆ ಒಂದು ಚಿಕ್ಕದಾಗಿ ಒಗ್ಗರಣೆ ಹಾಕ್ತಾಯಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ, ಸಾಸಿವೆ, ಜೀರಿಗೆ, ಹಾಗೆಯೇ ಸ್ವಲ್ಪ ಬೆಳ್ಳುಳ್ಳಿ, ಇದಿಷ್ಟನ್ನ ಹಾಕಿ ನಾನು ಒಗ್ಗರಣೆ ರೆಡಿ ಮಾಡಿಕೊಂಡು ಇದಕ್ಕೆ ರುಬ್ಬಿರ್ತಕ್ಕಂತಹ ಚಟ್ನಿನ ಕೂಡ ಹಾಕಿ ಕಲಿಸ್ಕೊಂಡು ಇಟ್ಕೊಂಡ್ರೆ ನಮ್ಮ ಚಟ್ನಿ ರೆಡಿ ಆಗೋಯ್ತು. ನೋಡಿ, ಎಷ್ಟು ಫಾಸ್ಟಾಗಿ ಮುದ್ದೆ ಚಟ್ನಿ ಎಲ್ಲದೂ ರೆಡಿಯಾಗಿದೆ. ಬನ್ನಿ ಇವಾಗ ಮುದ್ದೆ ಮಾಡೋಣ. ಮುದ್ದೆಗೆ ನೋಡಿ ಇವಾಗ 60ಗೆ ಬಂದಿದೆ. ಇಷ್ಟು 60ಗೆ ಬಂತು ಅಂದರೆ ಸಾಕು, ನಿಮ್ಮ ಮುದ್ದೆ ಎಷ್ಟು ಚೆನ್ನಾಗಿ ಅರಳಿ ಹಿಟ್ಟು ರೆಡಿಯಾಗಿದೆ ನೋಡಿ. ಈಗ ನಾವು ಮುದ್ದೆ ಉಂಡೆಗಳನ್ನು ರೆಡಿ ಮಾಡೋಣ. ನೀವು ನೋಡ್ತಾ ಇರಬಹುದು ಎಷ್ಟು ಫಾಸ್ಟಾಗಿ ಮುದ್ದೆ ನಮ್ಮ AMC ಪಾತ್ರೆಯಲ್ಲಿ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು. ಸ್ವಲ್ಪನೂ ಗಂಟಿಲ್ಲ, ಹಾಗೆಯೇ ಎಷ್ಟು ಸ್ಮೂತಾಗಿ ಹಿಟ್ಟು ರೆಡಿಯಾಗಿದೆ. ನೀವು ನಮ್ಮ AMC ಪಾತ್ರೆಯಲ್ಲಿ ಮುದ್ದೆ ಒಂದೇ ಅಲ್ಲ ಫ್ರೆಂಡ್ಸ್, ಪಿಜ್ಜಾ, ಬರ್ಗರ್, ಕೇಕ್, ಹಾಗೆಯೇ ಸಾಂಬಾರು ಕೂಡ ಮಾಡ್ಕೋಬಹುದು. ಕರೆದಿರ್ತಕ್ಕಂತಹ ಪದಾರ್ಥ ಇರಬಹುದು ಅಥವಾ ಹಾಲನ್ನು ಕೂಡ ನೀವು ಇದೇ ಪಾತ್ರೆಯಲ್ಲಿ ಕಾಸ್ಕೋಬಹುದು. ಆ ರೀತಿಯಾಗಿ ಈ ಪಾತ್ರೆಯಲ್ಲಿ ನೀವು ಪ್ರತಿಯೊಂದು ಐಟಮ್ನು ಮಾಡ್ಕೋಬಹುದು. ಇದು ನಾನ್ ಪೋರಸ್ ಮೆಟಲ್ ಆಗಿರೋದ್ರಿಂದ ನಿಮಗೆ ಯಾವುದೇ ಕಾರಣಕ್ಕೂ ಯಾವುದೇ ರೀತಿಯಾದಂತಹ ಪದಾರ್ಥ ಕೆಡೋದಾಗಲಿ ಹಾಳಾಗೋದಾಗಲಿ ಆಗೋದಿಲ್ಲ. ನಿಮಗೆ ಇದರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನಾನಿಲ್ಲಿ ಕೊಟ್ಟಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. ಹಾಗೆಯೇ AMC ಇದು ಪ್ರತಿಯೊಂದು ಮಾಹಿತಿನೂ ಕೂಡ ನೀವು ತಿಳ್ಕೊಬಹುದಾಗಿದೆ. ನನ್ನ ಈ ಚಾನಲಲ್ಲಿ ಪ್ರತಿಯೊಂದು ರೆಸಿಪೀಸ್ನು ನಾನು ಶೇರ್ ಮಾಡಿದ್ದೀನಿ. AMC ಪಾತ್ರೆಯಲ್ಲಿ ಯಾವ ಯಾವ ರೀತಿಯಾದಂತಹ ಐಟಮ್ಸ್ನ ನೀವು ಮಾಡಬಹುದು ಅಂತಂದು ಇನ್ನೂ ಹಲವಾರು ರೆಸಿಪೀಸ್ನ ನಾನು ಮತ್ತೆ ಹಾಕ್ತಾ ಇರ್ತೀನಿ. ನನ್ನ ಈ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ, ಹಾಗೆಯೇ ಲೈಕ್ ಮಾಡಿ. ಬನ್ನಿ, ಮುದ್ದೆ ರೆಡಿಯಾಗಿದೆ, ಎಲ್ಲರೂ ಊಟ ಮಾಡೋಣ. ತುಂಬ ಅಂದರೆ ತುಂಬ ಸಾಫ್ಟಾಗಿ ತುಂಬ ಚೆನ್ನಾಗಾಗಿದೆ ಫ್ರೆಂಡ್ಸ್. ಎಲ್ಲರಿಗೂ ಧನ್ಯವಾದಗಳು.